ಖ್ಯಾತ ನಿರೂಪಕಿ ಕನ್ನಡತಿ ಅಪರ್ಣಾ ಕಳೆದ ಗುರುವಾರ ಶ್ವಾಸಕೋಶದ ಕ್ಯಾನ್ಸರ್ನಿಂದಾಗಿ ಸಾವನ್ನಪ್ಪಿದರು. ಸ್ವಾಭಾವಿಕವಾಗಿ ಧೂಮಪಾನಿಗಳಲ್ಲಿ ಕಂಡುಬರುವ ಲಂಗ್ ಕ್ಯಾನ್ಸರ್ ಸ್ಮೋಕ್ ಮಾಡದ ಅಪರ್ಣಾ ಅವರಿಗೆ ತಗುಲಿದ್ದು ಹೇಗೆ ಅನ್ನುವುದೇ ಅಚ್ಚರಿ. ಆದರೆ ಸತ್ಯವೇನೆಂದರೆ, ಧೂಮಪಾನ ಮಾಡದ ಶೇ.50ರಷ್ಟು ಜನರಿಗೆ ಶ್ವಾಸಕೋಶದ ಕ್ಯಾನ್ಸರ್ ತಗುಲಿರೋದು ಸಂಶೋಧನಾ ವರದಿಯಲ್ಲಿ ಬಹಿರಂಗವಾಗಿದೆ. ಭಾರತದಲ್ಲಿ ಶ್ವಾಸಕೋಶದ ಕ್ಯಾನ್ಸರ್ಗೆ ಸಾವನ್ನಪ್ಪುತ್ತಿರುವವರಲ್ಲಿ ಬಹುಪಾಲು ಜನ ಸಿಗರೇಟ್ ಸೇದುವವರೇ ಅಲ್ಲ, ತಂಬಾಕಿನ ಯಾವ ಚಟವೂ ಇಲ್ಲ. ಆದ್ರೆ ಹೀಗೇಕೆ? ಅಷ್ಟಕ್ಕೂ ಸ್ಮೋಕ್ ಮಾಡದವರಿಗೂ ಲಂಗ್ ಕ್ಯಾನ್ಸರ್ ಬರೋದು ಹೇಗೆ? ಇದರ ಲಕ್ಷಣಗಳು ಹೇಗಿರ್ತವೆ? ನಾವು ತೆಗೆದುಕೊಳ್ಳಬೇಕಾದ ಮುನ್ನೆಚ್ಚರಿಕೆಗಳೇನು ಅಂತಲೇ ತೋರಿಸ್ತೀವಿ. ಈ ಸ್ಟೋರಿ ಮಿಸ್ ಮಾಡದೆ ನೋಡಿ.
ನಿರೂಪಕಿ ಅಪರ್ಣಾ ಶ್ವಾಸಕೋಶದ ಕ್ಯಾನ್ಸರ್ಗೆ ಬಲಿ. ಸ್ಮೋಕ್ ಮಾಡದ ಕನ್ನಡತಿಗೆ ಲಂಗ್ ಕ್ಯಾನ್ಸರ್ ಬಂದಿದ್ ಹೇಗೆ? ಸ್ವಚ್ಛ ಅಚ್ಚ ಕನ್ನಡದಲ್ಲಿ ನಿರೂಪಣೆ ಮಾಡಿ ಕನ್ನಡಿಗರ ಮನಗೆದ್ದಿದ್ದ, ದೊಡ್ಡ ದೊಡ್ಡ ಸರ್ಕಾರದ ಕಾರ್ಯಕ್ರಮದಲ್ಲಿ ಸುಲಲಿತ ಕನ್ನಡದ ನಿರೂಪಕಿಯಾಗಿದ್ದ ಅಪರ್ಣಾ ವಸ್ತಾರೆ ಕ್ಯಾನ್ಸರ್ ಎಂಬ ಮಹಾಮಾರಿಗೆ ತುತ್ತಾಗಿದ್ದಾರೆ. ಅಷ್ಟೊಂದು ಸುಂದರ ಕಂಠಕ್ಕೆ ಬಾಧಿಸಿದ್ದು ಶ್ವಾಸಕೋಶದ ಕ್ಯಾನ್ಸರ್. ಹೌದು, ಖ್ಯಾತ ನಿರೂಪಕಿ ನಟಿ ಅಪರ್ಣಾ ಅವರ ಸಾವು ಬಹಳಷ್ಟು ತಲ್ಲಣಗಳನ್ನ ಹುಟ್ಟುಹಾಕಿದೆ. ಧೂಮಪಾನಿಗಳಿಗೆ ಮತ್ತು ತಂಬಾಕು ಚಟವಿರುವವರಿಗೆ ಮಾತ್ರವೇ ಶ್ವಾಸಕೋಶದ ಕ್ಯಾನ್ಸರ್ ಬರುವಂಥದ್ದು. ಜೀವನ ಶೈಲಿ ಚೆನ್ನಾಗಿದ್ದರೆ ಇಂಥವೆಲ್ಲ ಹತ್ತಿರವೂ ಸುಳಿಯೋದಿಲ್ಲ ಎಂಬ ವಿಶ್ವಾಸದ ಮೇಲೆ ಅಪರ್ಣಾ ಅವರ ನಿರ್ಗಮನದ ದೊಡ್ಡ ಬರೆ ಹಾಕಿದೆ. ದೇಶದೆಲ್ಲೆಡೆ ಶ್ವಾಸಕೋಶದ ಕ್ಯಾನ್ಸರ್ ಪ್ರಮಾಣ ತೀವ್ರಗತಿಯಲ್ಲಿ ಏರುತ್ತಿರುವುದು ಅತ್ಯಂತ ಆತಂಕದ ಸಂಗತಿ. ಇತ್ತೀಚಿನ ಕೆಲವು ಅಧ್ಯಯನಗಳು ಇನ್ನೂ ವಿಚಿತ್ರ ಸಂಗತಿಗಳನ್ನ ಹೊರಗೆಡವುತ್ತಿವೆ. ಭಾರತದಲ್ಲಿ ಶ್ವಾಸಕೋಶದ ಕ್ಯಾನ್ಸರ್ಗೆ ಸಾವನ್ನಪ್ಪುತ್ತಿರುವವರಲ್ಲಿ ಬಹುಪಾಲು ಜನ ಸಿಗರೇಟ್ ಸೇದುವವರೇ ಅಲ್ಲ, ತಂಬಾಕಿನ ಯಾವ ಚಟವೂ ಇಲ್ಲ. ಶ್ವಾಸಕೋಶದ ಕ್ಯಾನ್ಸರ್ ಕುರಿತು ನೀವೆಲ್ಲ ತಿಳಿದಿರ್ತೀರಿ. ಈಗ ನಟಿ ನಿರೂಪಕಿ ಅಪರ್ಣಾ ಸಹ ಇದೇ ಕ್ಯಾನ್ಸರ್ಗೆ ತುತ್ತಾಗಿ ಬಲಿಯಾಗಿದ್ದಾರೆ. ಆರೋಗ್ಯವಂತರಲ್ಲೂ ಈ ಶ್ವಾಸಕೋಶದ ಕ್ಯಾನ್ಸರ್ ಪತ್ತೆಯಾಗಬಹುದು. ಅಂದರೆ ಕೇವಲ ಧೂಮಪಾನ ಮಾಡುವವರಿಗೆ ಮಾತ್ರವೇ ಶ್ವಾಸಕೋಶದ ಕ್ಯಾನ್ಸರ್ ಬರಬೇಕು ಅನ್ನುವ ನಿಯಮವೇನೂ ಇಲ್ಲ. ಅದರಲ್ಲೂ ಭಾರತದಲ್ಲಿ ಶ್ವಾಸಕೋಶದ ಕ್ಯಾನ್ಸರ್ಗೆ ಒಳಗಾಗುತ್ತಿರುವ ಬಹುತೇಕ ಮಂದಿ ಎಂದಿಗೂ ಧೂಮಪಾನ ಮಾಡಿರುವುದೇ ಇಲ್ಲವಂತೆ.
ಧೂಮಪಾನ ಮಾಡಿಯೇ ಇಲ್ಲದವರಿಗೂ ಶ್ವಾಸಕೋಶ ಕ್ಯಾನ್ಸರ್. ಭಾರತದಲ್ಲಿ ಸಿಗರೇಟ್ ಸೇದದವರಿಗೂ ಲಂಗ್ ಕ್ಯಾನ್ಸರ್ ಕಂಟಕ. ಇತ್ತೀಚೆಗೆ ಶ್ವಾಸಕೋಶ ಕ್ಯಾನ್ಸರ್ಗೆ ತುತ್ತಾಗುತ್ತಿರುವ ಜನರ ಸಂಖ್ಯೆ ಏರಿಕೆಯಾಗ್ತಿದೆ. ಶ್ವಾಸಕೋಶ ಕ್ಯಾನ್ಸರ್ ರೋಗಿಗಳ ಸಂಖ್ಯೆ ವೇಗವಾಗಿ ಏರಿಕೆಯಾಗ್ತಾ ಇರುವುದು ಆತಂಕಕ್ಕೆ ಕಾರಣವಾಗಿದೆ. ಕ್ಯಾನ್ಸರ್ ಗಂಭೀರ ಕಾಯಿಲೆಯಾಗಿದ್ದು ಪ್ರಾಣವೇ ಹೋಗುವ ಸನ್ನಿವೇಶ ಉಂಟಾಗುತ್ತೆ. ದೇಹದ ಯಾವುದೇ ಭಾಗ ಕ್ಯಾನ್ಸರ್ಗೆ ಒಳಗಾಗಬಹುದು. ಇನ್ನು ಶ್ವಾಸಕೋಶ ಕ್ಯಾನ್ಸರ್ಗೆ ಧೂಮಪಾನ ಪ್ರಮುಖ ಕಾರಣ. ಆದರೆ ಈಗ ಬಂದಿರೋ ವರದಿ ಧೂಮಪಾನ ಮಾಡದ ಜನರನ್ನು ಕೂಡ ಆತಂಕಕ್ಕೀಡು ಮಾಡಿದೆ. ಹೌದು, ಧೂಮಪಾನ ಮಾಡದ ಜನರೇ ಶ್ವಾಸಕೋಶ ಕ್ಯಾನ್ಸರ್ಗೆ ತುತ್ತಾಗ್ತಿದ್ದಾರೆ. ಅತಿಯಾಗಿ ಧೂಮಪಾನ ಮಾಡುವ ಪಾಶ್ಚಾತ್ಯ ರಾಷ್ಟ್ರಗಳಿಗಿಂತ ಭಾರತೀಯರು ಹೆಚ್ಚಾಗಿ ಶ್ವಾಸಕೋಶದ ಕ್ಯಾನ್ಸರ್ಗೆ ತುತ್ತಾಗುತ್ತಿದ್ದಾರೆ ಅಂತ ಮೆಡಿಕಲ್ ಜರ್ನಲ್ the Lancet ವರದಿ ಬಹಿರಂಗಪಡಿಸಿದೆ. ಭಾರತದಲ್ಲಿ ಹೆಚ್ಚಿನ ಶ್ವಾಸಕೋಶದ ಕ್ಯಾನ್ಸರ್ ರೋಗಿಗಳು ಎಂದಿಗೂ ಧೂಮಪಾನ ಮಾಡಿಲ್ಲ ಮತ್ತು ವಾಯುಮಾಲಿನ್ಯವು ಧೂಮಪಾನಿಗಳಲ್ಲದವರಲ್ಲಿಯೂ ಶ್ವಾಸಕೋಶದ ಕ್ಯಾನ್ಸರ್ ಅನ್ನ ಉಂಟು ಮಾಡಬಹುದು ಅಂತ ತಿಳಿದು ಬಂದಿದೆ. ವಾಯುಮಾಲಿನ್ಯ ಮತ್ತು ಅನುವಂಶಿಕ ರೂಪಾಂತರಗಳಂತಹ ವಿಶಿಷ್ಟವಾದ ಪ್ರಾದೇಶಿಕ ಅಪಾಯಕಾರಿ ಅಂಶಗಳು ಸಹ ಪಾತ್ರ ವಹಿಸ್ತವೆ ಅಂತ ಅಧ್ಯಯನದಲ್ಲಿ ತಿಳಿದು ಬಂದಿದೆ. ಮೆಡಿಕಲ್ ಜರ್ನಲ್ the Lancet ವರದಿಯಲ್ಲಿ ಮುಂಬೈನ ಟಾಟಾ ಮೆಮೋರಿಯಲ್ ಸೆಂಟರ್ ಆಸ್ಪತ್ರೆ ವೈದ್ಯರ ತಂಡ ಸಮೀಕ್ಷೆಯಲ್ಲಿ ಭಾಗಿಯಾಗಿತ್ತು. ಈ ವರದಿ ಆಗ್ನೇಯ ಏಷ್ಯಾದಲ್ಲಿ ಶ್ವಾಸಕೋಶದ ಕ್ಯಾನ್ಸರ್ಗೆ ತುತ್ತಾಗುತ್ತಿರುವ ರೋಗಿಗಳ ಕುರಿತ ವಿವರವಾದ ಅಧ್ಯಯನವನ್ನ ಸಿದ್ಧಪಡಿಸಿದೆ. ವಿವಿಧ ಭಾಗದ ಕ್ಯಾನ್ಸರ್ಗಳಲ್ಲಿ ಶ್ವಾಸಕೋಶ ಕ್ಯಾನ್ಸರ್ಗೆ ತುತ್ತಾಗುವವರ ಸಂಖ್ಯೆ ಮೂರನೇ ಸ್ಥಾನದಲ್ಲಿದೆ. ಶ್ವಾಸಕೋಶ ಕ್ಯಾನ್ಸರ್ಗೆ ಒಳಗಾಗುವ ಬಹುತೇಕ ರೋಗಿಗಳು ಸಾವನ್ನಪ್ಪುತ್ತಿದ್ದಾರೆ ಅಂತ ಈ ಅಧ್ಯಯನದ ವರದಿ ಹೇಳಿದೆ. ಸಮೀಕ್ಷೆಯಿಂದ ಹೊರಬಿತ್ತು ಭಯಾನಕ ವಿಚಾರ. ಧೂಮಪಾನಿ ಅಲ್ಲದವರಿಗೂ ಆಪತ್ತು, ಇವೇ ಕಾರಣಗಳು. ಈ ಸಮೀಕ್ಷೆ ನಡೆಸಿದ ವೈದ್ಯರ ತಂಡದ ಸದಸ್ಯರಾದ ಟಾಟಾ ಮೆಡಿಕಲ್ ಸೆಂಟರ್ನ ಮೆಡಿಕಲ್ ಆಂಕೋಲಜಿ ವಿಭಾಗದ ಡಾಕ್ಟರ್ ಕುಮಾರ್ ಪ್ರಭಾಷ್ ಭಾರತದಲ್ಲಿ ಶ್ವಾಸಕೋಶದ ಕ್ಯಾನ್ಸರ್ ಸ್ಥಿತಿಗತಿಯ ಬಗ್ಗೆ ಆಘಾತಕಾರಿ ಮಾಹಿತಿಯೊಂದನ್ನು ಬಹಿರಂಗಪಡಿಸಿದ್ದಾರೆ. ನಮ್ಮ ದೇಶದಲ್ಲಿ 50%ಗಿಂತ ಹೆಚ್ಚು ಶ್ವಾಸಕೋಶದ ಕ್ಯಾನ್ಸರ್ ರೋಗಿಗಳು ಧೂಮಪಾನ ಮಾಡದೇ ಇರೋರಾಗಿದ್ದಾರೆ. ಇನ್ನು ಧೂಮಪಾನಿಗಳಲ್ಲದವರಲ್ಲಿ ಶ್ವಾಸಕೋಶದ ಕ್ಯಾನ್ಸರ್ ಕಂಡು ಬರ್ತಿದೆ.
ವಾಯು ಮಾಲಿನ್ಯದಿಂದಾಗಿ ಜನರು ಕ್ಯಾನ್ಸರ್ಗೆ ಒಳಗಾಗ್ತಿದ್ದಾರೆ. ವಾಯು ಮಾಲಿನ್ಯದಲ್ಲಿ ಅಪಾಯಕಾರಿ ಖನಿಜಾಂಶಗಳು, ಆಸ್ಬೆಸ್ಟಾಸ್, ಕ್ರೋಮಿಯಂ, ಕ್ಯಾಡ್ಮಿಯಂ, ಆರ್ಸೆನಿಕ್ ಅಂಶಗಳು ಶ್ವಾಸಕೋಶಕ್ಕೆ ಸೇರಿ ಹಾನಿಯುಂಟು ಮಾಡ್ತಿವೆ. ಧೂಮಪಾನ ಮಾಡುವ ಜನರ ಪಕ್ಕದಲ್ಲಿದ್ರೂ ಈ ಶ್ವಾಸಕೋಶಕ್ಕೆ ಸಂಬಂಧಿಸಿದ ರೋಗಗಳಿಗೆ ತುತ್ತಾಗ್ತಿದ್ದಾರೆ ಅಂತ ಹೇಳಿದ್ದಾರೆ. ಹಾಗಿದ್ರೆ ಶ್ವಾಸಕೋಶದ ಕ್ಯಾನ್ಸರ್ ಉಂಟಾಗುವ ಸಾಧ್ಯತೆ ಯಾವಾಗ ಹೆಚ್ಚಾಗತ್ತೆ, ಈ ಕ್ಯಾನ್ಸರ್ ತಡೆಗಟ್ಟೋದು ಹೇಗೆ ನೋಡ್ತಾ ಹೋಗೋಣ. ಲಂಗ್ ಕ್ಯಾನ್ಸರ್ನಲ್ಲಿ ಎರಡು ರೀತಿಯ ವಿಧಗಳಿವೆ. ಸ್ಮಾಲ್ ಸೆಲ್ ಲಂಗ್ ಕ್ಯಾನ್ಸರ್ ಹಾಗೂ ಎರಡನೆಯದು non small cell lung cancer ಎನ್ನಲಾಗುತ್ತೆ. ಧೂಮಪಾನ, ಬೇರೆಯವರು ಸೇವಿಸುವ ಧೂಮಪಾನದ ಹೊಗೆ ನಾವು ಸೇವಿಸಿದಾಗ, ಕುಟುಂಬದಲ್ಲಿ ಯಾರಿಗಾದ್ರೂ ಬಂದಿದ್ರೆ, ರೇಡಿಯೇಷನ್ ಥೆರಪಿ ಪಡೆದುಕೊಂಡಿದ್ರೆ, ಸಿಟಿ ಸ್ಕ್ಯಾನ್ ಮುಂತಾದ ಪರೀಕ್ಷೆಗೆ ಒಳಪಟ್ಟಿದ್ರೆ, HIV ಸೋಂಕಿನಿಂದ, ವಾಯು ಮಾಲಿನ್ಯ, ಹೀಗೆ ಅನೇಕ ಕಾರಣಗಳಿಂದಾಗಿ ಈ ಶ್ವಾಸಕೋಶದ ಕ್ಯಾನ್ಸರ್ ಉಂಟಾಗುತ್ತೆ. ಇದನ್ನ ತಡೆಗಟ್ಟುವ ನಿಟ್ಟಿನಲ್ಲಿ ಧೂಮಪಾನ ಮಾಡಬಾರದು. ಕೆಲಸದ ಜಾಗದಲ್ಲಿ ಅಪಾಯಕಾರಿ ರೇಡಿಯೇಷನ್ ಹೊಗೆಯಿಂದ ದೂರವಿರೋದು ಒಳ್ಳೆಯದು. ರೇಡಾನ್ಗೆ ಹೆಚ್ಚು ಬೀಳದಂತೆ ಜಾಗ್ರತೆ ವಹಿಸಿ. ಬೇರೆಯವರು ಧೂಮಪಾನ ಮಾಡುವಾಗ ಅಲ್ಲಿ ನಿಲ್ಲಬೇಡಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.